ಸೋಲ್ ಡಿಸಿಷನ್ ಅಂತ. ಸೊ ನನ್ನ ಆತ್ಮ, ನನ್ನ ಆತ್ಮದಲ್ಲಿ ಏನೇನೋ ಇರುತ್ತೆ, ಲೈಕ್ ನಾನು ಪಾಸ್ಟ್ ಲೈಫ್ ಅಥವಾ ಏನೋ ಒಟ್ನಲ್ಲಿ ನನ್ನ ಆತ್ಮದಲ್ಲಿ ಅವೆಲ್ಲ ತುಂಬಿಕೊಂಡಿರುತ್ತೆ. ಯಾವ್ಯಾವ ಭಾವನೆಗಳು ತುಂಬಿರುತ್ತೆ ನನ್ನ ಆತ್ಮದಲ್ಲಿ, ನನ್ನ ಬಿಹೇವಿಯರ್, ನನ್ನ ನನ್ನ ವರ್ತನೆಗಳೆಲ್ಲ ಅದ್ರ ಮೇಲಿರುತ್ತೆ. ಪ್ರೋಗ್ರಾಮ್ ಮಾಡ್ತೀವಿ ನಾವು ಅಲ್ವಾ? ಎಷ್ಟು ಜನ ಅಟೆಂಡ್ ಮಾಡಿದ್ದೀರಾ ಗೊತ್ತಿಲ್ಲ, ಮಾಡಿದರೆ ಅದರಲ್ಲಿ ನಾನು ಮೆಂಟಲಿ ನಾವು ಹೇಗೆ ಡಿಸೈಡ್ ಆಗಿದ್ದೀವಿ, ಎಲ್ಲಿಂದ ಬಂದಿದೆ ಇದೆಲ್ಲ ನಾನು ಮಾತಾಡ್ತೀನಿ. ಬಟ್ ಅಪಾರ್ಟ್ ಫ್ರಮ್ that, ಅದಕ್ಕೂ ಮೀರಿ ಸೋಲ್ ಪ್ಲ್ಯಾನ್ ಕೂಡ ಇದೆ. ಅದನ್ನು ನಾನು ಎಲ್ಲೂ ವರ್ಕ್ಶಾಪ್ ಮಾಡ್ತಿಲ್ಲ, because ಅದು ಅರ್ಥ ಆಗಲ್ಲ. ಅದು ಆಧ್ಯಾತ್ಮದ ಸೆಷನ್ಸ್ಗಳಲ್ಲಿ ಮಾಡ್ತೀವಿ ನಮ್ಮ ಸ್ಕೂಲ್ಗಳಲ್ಲಿ. ಯಾಕಂದರೆ ನಾವು ಕೆಲವೊಂದನ್ನು ಸುಮ್ಮನೆ ಸಹನೆಯಿಂದ ಸಹಿಸ್ಕೊಂಡ್ಬಿಟ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆ್ಯಂಡ್ ಈ ಗುಣನ ನಾವು ಬೆಳೆಸ್ಕೋಬೇಕಾಗಿದೆ, ಇದು ನಮ್ಮ ಆತ್ಮದ ಗುಣವಾಗಿರಬೇಕು ಅಂತ ಹೇಳ್ತಿದ್ದಾರೆ. ಆಗ ನೆಮ್ಮದಿ ಸಿಗುತ್ತೆ ಅಂತ. ಮೂರನೇ, ನಮಸ್ತೆ, ಬನ್ನಿ ಇವತ್ತಿಂದ ನಾವು ಆತ್ಮ ಗುಣ ಎಂಟು ಇದ್ದರೆ ನೆಮ್ಮದಿ ಈ ಪುಸ್ತಕನ ಓದ್ತಾ ಇದ್ದೀವಿ. ಬರ್ದಿರೋರು ಜಗದೀಶ ಶರ್ಮಾ ಸಂಪಾಸರ್ ಅವರು. ಸೊ ಈ book just one hour book, okay. So ಇದನ್ನು ನಾವು ಓದೋಣ. ನಾನು ಇದರಲ್ಲಿ ಇವತ್ತು ನಾನು ಹೇಳಕ್ಕೆ ಹೋಗ್ತಾ ಇರೋದು ಇದು ಚಾಪ್ಟರ್ ವೈಸ್ ಇನ್ನು ಸ್ಟಾರ್ಟ್ ಆಗೋಕ್ಕೆ ಮೇ ಬಿ ಇನ್ನೊಂದು ಟೂ ಡೇಸ್ ತಗೊಳುತ್ತೆ. ಈ ಬುಕ್ಕಿನ ಸಾರಾಂಶ ಆ ಎಂಟು ಗುಣಗಳ ಬಗ್ಗೆ ಇಲ್ಲಿ ವಿವರಿಸಿದ್ದಾರೆ. ಸೊ ಅದನ್ನು ನಾನು ಫಸ್ಟ್ ನಿಮಗೆ ಹೇಳ್ತೀನಿ, ಓಕೆ. ಇಲ್ಲಿ ನಮಸ್ತೆ, ಆತ್ಮಗುಣ ಎಂಟು ಇದ್ದರೆ ನೆಮ್ಮದಿ, ಓಕೆ. ಈ ಒಂದು ಪುಸ್ತಕದಿಂದ ನಾವಿವಾಗ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ. ನಿನ್ನೆ ನಾವು ನೋಡಿದ್ವಿ ನೆಗೆಟಿವ್ ಭಾವನೆಗಳಿಂದ ಏನೆಲ್ಲ ಆಗುತ್ತೆ ಅಂತ. ಹಾಗಿದ್ರೆ ಆ ಎಂಟು ಒಳ್ಳೆಯ ಗುಣಗಳು ಯಾವುದು, ನಮ್ಮ ಆತ್ಮದಲ್ಲಿ ಇರಬೇಕಾದಂತಹ ಒಳ್ಳೆಯ ಗುಣಗಳು ಯಾವುದು ಅಂತ ಇವಾಗ ನೋಡೋಣ. ಇಲ್ಲಿ ಏನು ಹೇಳ್ತಾರೆ ಅಂದರೆ, ಆತ್ಮ ಎಂದರೆ ನಾನು ಅಂದ್ಕೊಂಡು ನಾನು ಎಂದುಕೊಳ್ಳುತ್ತೇವಲ್ಲ ಅದಲ್ಲ. ಅಂದರೆ ಆತ್ಮ ಅಂದರೆ ನಾನು ಅಂತೀವಲ್ಲ ಅದಲ್ಲ. ಅದಕ್ಕೆ ಕೈಯಿಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಬಾಯಿಲ್ಲ, ಮನಸ್ಸೂ ಇಲ್ಲ. ಅದೆಲ್ಲದರ ಹಿಂದಿರುವುದೇ ಆತ್ಮ. ಇವೆಲ್ಲದ್ರ ಹಿಂದೆ ಇರೋದೇ ಆತ್ಮ. ಗುಣ ಇರಬೇಕಾಗಿದ್ದು ಅದರಲ್ಲಿ. ಅಂದರೆ ಗುಣ ಹೊರಗಿನ ವರ್ತನೆಯಲ್ಲಿ ಕಾಣುವುದಲ್ಲ, ಅಂತರಂಗದಲ್ಲಿ ಸ್ಥಿರವಾಗಿ ನೆಲೆಯಾಗಿರಬೇಕು. ಆತ್ಮಗುಣಗಳು ಅಂದರೆ ಅದು. ಅಂದರೆ ನಾನು ನಿಮಗೆ ಈಸಿಯಾಗಿ ಹೇಳೋದಾದರೆ, ಸ್ಪಿರಿಚುವಲ್ ಬಗ್ಗೆ ಸ್ವಲ್ಪ ನಿಮಗೆ ನಾಲೆಜ್ ಇದ್ದರೆ ಗೊತ್ತಿರುತ್ತೆ. ಈಗ soul journey, soul plan, soul design ಅಂತ ಹೇಳ್ತಾರಲ್ವ, ಆತ್ಮಗಳ ಒಂದು ನಿರ್ಧಾರ ಅದು, ಸೋಲ್ ಡಿಸಿಷನ್ ಅಂತ. ಸೊ ನನ್ನ ಆತ್ಮ, ನನ್ನ ಆತ್ಮದಲ್ಲಿ ಏನೇನೋ ಇರುತ್ತೆ, ಲೈಕ್ ನಾನು ಪಾಸ್ಟ್ ಲೈಫ್ ಅಥವಾ ಏನೋ ಒಟ್ನಲ್ಲಿ ನನ್ನ ಆತ್ಮದಲ್ಲಿ ಅವೆಲ್ಲ ತುಂಬಿಕೊಂಡಿರುತ್ತೆ. ಯಾವ್ಯಾವ ಭಾವನೆಗಳು ತುಂಬಿರುತ್ತೆ ನನ್ನ ಆತ್ಮದಲ್ಲಿ, ನನ್ನ ಬಿಹೇವಿಯರ್, ನನ್ನ ನನ್ನ ವರ್ತನೆಗಳೆಲ್ಲ ಅದ್ರ ಮೇಲಿರುತ್ತೆ. ಸೊ ಯಾಕೆ ಮನುಷ್ಯರು ತುಂಬ ಜನ ಕ್ರೂರವಾಗಿರ್ತಾರೆ, ಯಾಕೆ ಕೆಲವೊಂದೆಲ್ಲ ರಾಂಗ್ ರೂಟಿಗೆ ಹೋಗ್ತಾರೆ, ಅಥವಾ ಯಾಕೆ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತಾರೆ ಅಂದರೆ ಅವರು ಆತ್ಮದ ಗುಣಗಳನ್ನು ಅವಲೋಕನ ಮಾಡ್ಕೊಳ್ಳೋಕೆ ಆಗಲ್ಲ. ಅದಕ್ಕೆ ಆಧ್ಯಾತ್ಮ ಬೇಕಾಗಿರೋದು. ಆಧ್ಯಾತ್ಮದ ಜ್ಞಾನದಿಂದ ಮಾತ್ರನೇ ರಿಯಲೈಸೇಷನ್ ಶುರು ಆಗತ್ತೆ. ಆ ರಿಯಲೈಸೇಷನ್ ಪ್ರೊಸೆಸಲ್ಲಿ ನಮ್ಮ ಸೋಲ್ ಕನೆಕ್ಷನ್ ಸಿಗತ್ತೆ. ಆ ಸೋಲ್ನ ನಾವು ನೋಡೋಕ್ಕೆ ಹೋದಾಗ ಅದರಲ್ಲಿ ಏನು ಗುಣ ಇದೆ, ನಾನು ಯಾಕೆ ಹಿಂಗಿದ್ದೀನಿ ಅಂತ ಸ್ವಲ್ಪ ಗೊತ್ತಾಗುತ್ತೆ. ನಾನು ಯಾಕೆ ಹೀಗೆ ಪ್ರೋಗ್ರಾಮ್ ಮಾಡ್ತೀವಿ ನಾವು ಅಲ್ವಾ? ಎಷ್ಟು ಜನ ಅಟೆಂಡ್ ಮಾಡಿದ್ದೀರಾ ಗೊತ್ತಿಲ್ಲ, ಮಾಡಿದರೆ ಅದರಲ್ಲಿ ನಾನು ಮೆಂಟಲಿ ನಾವು ಹೇಗೆ ಡಿಸೈಡ್ ಆಗಿದ್ದೀವಿ, ಎಲ್ಲಿಂದ ಬಂದಿದೆ, ಇದೆಲ್ಲ ನಾನು ಮಾತಾಡ್ತೀನಿ. ಬಟ್ ಅಪಾರ್ಟ್ ಫ್ರಮ್ that, ಅದಕ್ಕೂ ಮೀರಿ ಸೋಲ್ ಪ್ಲ್ಯಾನ್ ಕೂಡ ಇದೆ. ಅದನ್ನು ನಾನು ಎಲ್ಲೂ ವರ್ಕ್ಶಾಪ್ ಮಾಡ್ತಿಲ್ಲ, because ಅದು ಅರ್ಥ ಆಗಲ್ಲ. ಅದು ಆಧ್ಯಾತ್ಮದ ಸೆಷನ್ಸ್ಗಳಲ್ಲಿ ಮಾಡ್ತೀವಿ ನಮ್ಮ ಸ್ಕೂಲ್ಗಳಲ್ಲಿ, ಯಾಕಂದರೆ ನಾನು ಅದನ್ನು ಅಷ್ಟು ತ್ರೀ ಅವರ್ಸಲ್ಲಿ ಹೇಳೋಕ್ಕಾಗಲ್ಲ. ಸೊ ಇಲ್ಲಿ ಅದನ್ನೇ ಹೇಳ್ತಾ ಇರೋದು, ಯಾವುದೇ ವ್ಯಕ್ತಿನ ನೀವು ನೋಡಿ ಅಂದರೆ ಇವತ್ತು ಮಹಾನ್ ವ್ಯಕ್ತಿಗಳು ಅಂತ ಇರೋ ವ್ಯಕ್ತಿಗಳನ್ನು ನೋಡಿ, ಅವರ ವ್ಯಕ್ತಿತ್ವನೇ ಹಾಗೆ ಬಿಲ್ಟ್ ಆಗಿಬಿಟ್ಟಿರುತ್ತೆ. ಓಕೆ, ಸೊ ಈ ಎಂಟು ಇವತ್ತು ಒಬ್ಬ ಮನುಷ್ಯನಲ್ಲಿ ಇದ್ದರೆ ಅವನು ನಿಜವಾದ ಮನುಷ್ಯ ಅಂತ ಹೇಳ್ತಾ ಇದ್ದಾರೆ. ಓಕೆ, ರಾಮ, ಕೃಷ್ಣ ಎಲ್ಲರಲ್ಲೂ ಇದ್ದಿದ್ದು. ಈಗ ನೋಡೋಣ, ದಯೆ ಅಂದರೆ ಏನು? ದಯೆ ಅಂದರೆ ಸಹಾನುಭೂತಿ. ಸಹಾನುಭೂತಿ ಅಂದರೆ ಸಹ ಅನುಭೂತಿ. ಇನ್ನೊಬ್ಬ ವ್ಯಕ್ತಿಗೆ ಆಗುತ್ತಿರುವ ಅನುಭವ ನಮ್ಮದೂ ಆದರೆ ಅದು ಸಹಾನುಭೂತಿ. ಇನ್ನೊಬ್ರಿಗೇನು ಫೀಲ್ ಆಗ್ತಿದೆ ಅದು ನಮಗೂ ಫೀಲ್ ಆದರೆ ಅದೇ ಸಹಾನುಭೂತಿ, ಅದೇ ದಯೆ. ಓಕೆ, ಇದನ್ನೇ ದಯೆ ಅಂತ ಕರೀತಾರೆ. ನಿನ್ನಂತೆ ಎಲ್ಲ ಜೀವಿಗಳನ್ನು ಕಾಣು, ಇದೇ ದಯೆ ಅಂತ ಹೇಳ್ತಾರೆ. ಅಂದರೆ ನಾವು ನಮಗೆ ನಮ್ಗೆ ಯಾರೂ ಬೈಬಾರ್ದು, ನಮಗೆಲ್ಲರೂ ಪ್ರೀತಿಸಬೇಕು, ನಮಗೆ ಗೌರವ ಕೊಡಬೇಕು, ನಮ್ಮ ಬಗ್ಗೆ ಎಲ್ಲರೂ ಒಳ್ಳೇದು ಮಾತಾಡಬೇಕು ಅಂತ ಆಸೆ ಇರುತ್ತೆ ಅಲ್ವಾ? ಅದೇ ಥರ ನಾವು ಬೇರೆಯವ್ರಿಗೆ ಹಾಗೆ ಇರಬೇಕು ಅಂತ ಹೇಳ್ತಾ ಇರೋದು, ಅದೇ ದಯೆ. ನನಗೆ ನೋವಾಗಬಾರ್ದು, ನನಗೆ ಯಾರು ಚುಚ್ಚಬಾರ್ದು, ನನಗೆ ಯಾರು ಮೋಸ ಮಾಡಬಾರ್ದು ಅಂತ ಇರುತ್ತಲ್ವ, ಅದೇ ಭಾವನೆ ಇನ್ನೊಬ್ರಿಗೆ ನಾವು ಮಾಡದೇ ಇರೋದು, ಅಥವಾ ಇನ್ನೊಬ್ಬರು ಆ ಥರದ ಪರಿಸ್ಥಿತಿಯಲ್ಲಿದ್ದಾಗ ಅವ್ರಿಗೆ ನಾವು ಸ್ಪಂದಿಸೋದು, ಅದನ್ನು ದಯೆ ಅಂತ ಕರೀತಾರೆ. ತನ್ನವರೋ ಬೇರೆಯವರೋ, ಗೆಳೆಯನೋ ವಿರೇ ವಿರೋಧಿಯೋ ಎಲ್ಲರಲ್ಲೂ ತನ್ನಂತೆಯೇ ಕಾಣುವುದೇ ದಯೆ ಅಂತ ಹೇಳ್ತಾ ಇದ್ದಾರೆ. ಓಕೆ, ತನ್ನಂತೆ ಪರರ ಬಗೆದೊಡೆ ಕೈಲಾಸವು ಸಿಕ್ಕಂತೆ ಅಂತ. ನಮ್ ನಮ್ಗೆ ಹೇಗಿರ್ಬೇಕು ಅನ್ಕೋತೀವೋ ಹಾಗೆ ಬೇರೆಯವ್ರಿಗೂ ನಾವು ಬಯಸಿದ್ರೆ ಅದೇ ಕೈಲಾಸ ಅಂತ ಹೇಳ್ತಾ ಇದ್ದಾರೆ. ಇದು ದಯೆಗೆ ಸಂಬಂಧಪಟ್ಟಂಗೆ ಈ ಗುಣ ನಮ್ಮಲ್ಲಿರಬೇಕು. ಎಷ್ಟರ ಮಟ್ಟಿಗಿದೆ ಚೆಕ್ ಮಾಡ್ಕೊಳ್ಳೋಣ. ಎರಡನೇದು, ಸಹನೆ. ಸಹನೆ ಅಂದರೆ ಏನು? ಸಹಿಸೋದು ಅಲ್ವಾ? ಏನು ಸಹಿಸೋದು ಅಂದರೆ ಇದ್ರ ವ್ಯಾಪ್ತಿ ತುಂಬ ದೊಡ್ಡದು. ಯಾರೋ ಬೈತಾರೆ, ಯಾರೋ ಅವಮಾನ ಮಾಡ್ತಾರೆ, ಯಾರೋ ಹೊಡೆದು ಬಡೆದು ನಮಗೇನೋ ಮಾಡಿದ್ದಾರೆ, ಯಾರೋ ನಮ್ಮನ್ನು ನೋಯಿಸಿದ್ದಾರೆ. ಅದು ಹೊರಗಿನಿಂದ ಆಗ್ಬೋದು ಅಥವಾ ಬದುಕಿನಿಂದ ಆಗ್ಬೋದು, ಅಂತರಂಗದಲ್ಲಾಗಿರ್ಬೋದು. ಅದಕ್ಕೆ ನಾವು ಸಿಟ್ಟಾಗಬಾರ್ದು, ನಮ್ಮ ಮೇಲೆ ನಾವು ಕೂಡ ಸಿಟ್ಟಾಗಬಾರ್ದು. ಸಿಟ್ಟಾಗಿ ಅವರ ಬದುಕನ್ನು ಹಾಳು ಮಾಡ್ತೀನಿ ಅಂತ ಹೋಗಿ ಪ್ರತೀಕಾರಗಳನ್ನು ತೀರಿಸ್ಕೋತೀವಿ ಅಲ್ಲ, ಅದರ ವಿರುದ್ಧದ ಒಂದು ಪದಾನೇ ಸಹನೆ ಅಂತ ಹೇಳ್ತಿದ್ದಾರೆ. ಅಂದರೆ ಬದುಕು ಹೂವಿನ ಹಾದಿ ಏನು ಹಾದಿಯೇ ಅಲ್ಲ, ಮುಳ್ಳು ಕಲ್ಲುಗಳು ಅಲ್ಲಿರುತ್ತೆ. ಹೂವನ್ನು ಸಹಿಸೋದು ನಮಗೆ ಏನು ಕಷ್ಟ ಅಲ್ಲ, ಆದರೆ ಮುಳ್ಳು ಕಲ್ಲುಗಳನ್ನು ಕೂಡ ನಾವು ಸಹಿಸಬೇಕಾಗಿದೆ. ಕೆಲವೊಂದನ್ನು ನಾವು ದ್ವೇಷ ಇಟ್ಕೊಂಡು ಪ್ರತೀಕಾರ ಮಾಡೋದಕ್ಕಿಂತ ಕೆಲವೊಂದನ್ನು ಸುಮ್ಮನೆ ಸಹನೆಯಿಂದ ಸಹಿಸ್ಕೊಂಡ್ಬಿಟ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆ್ಯಂಡ್ ಈ ಗುಣನ ನಾವು ಬೆಳೆಸ್ಕೋಬೇಕಾಗಿದೆ, ಇದು ನಮ್ಮ ಆತ್ಮದ ಗುಣವಾಗಿರಬೇಕು ಅಂತ ಹೇಳ್ತಿದ್ದಾರೆ. ಆಗ ನೆಮ್ಮದಿ ಸಿಗುತ್ತೆ ಅಂತ. ಮೂರನೇದು, ನಮಗಿಲ್ಲದ್ದು ಇನ್ನೊಬ್ಬರಲ್ಲಿ ಇದ್ದರೆ ನಮಗೆ ಸಹಿಸೋಕ್ಕಾಗಲ್ಲ. ಅದನ್ನು ನಾವೇನಂತ ಕರಿತೀವಿ? ಅಸೂಯೆ ಅಂತ ಕರಿತೀವಿ. ಅದಕ್ಕೆ ಆಪೋಸಿಟ್ ವರ್ಡೇ ಅನಾಸೂಯೆ. ಅಂದರೆ ಯಾರು ಅಂದರೆ ಯಾರು ಮೇಲ್ ಬರಬಾರ್ದು ಆ ಥರ ಎಲ್ಲ ಅಂದ್ಕೊಂಡಿರ್ತೀವಲ್ಲ, ಅದು ಅದರ ಆಪೋಸಿಟ್ ಇರೋದು ಅನಾಸೂಯೆ ಅಂತಂದರೆ ಹೇಗಿರ್ತಾರೆ? ಅಸೂಯೆ ಇಲ್ಲದೆ ಇರೋರು ಹೇಗಿರ್ತಾರೆ? ಯಾರಲ್ಲೂ ಕೊರತೆ ಇದೆ, ಓಕೆ, ಎಲ್ಲರಲ್ಲೂ ಕೊರತೆ ಇದೆ. ತನ್ನಲ್ಲಿರುವ ಸಾಮರ್ಥ್ಯ ನಾನು ಕಡೆಗಣಿಸಲ್ಲ, ಹಾಗೆ ಬೇರೆಯವರ ಸಾಮರ್ಥ್ಯದ ಬಗ್ಗೆ ನಾನು ಪ್ರಶ್ನೆ ಮಾಡಲ್ಲ. ನಾನು ಸುಂದರ ಹಾಗಂತ ಕುರಾ ಕುರೂಪಿಯ ಕುರಿತು ನಾನು ಕೆಟ್ಟದಾಗಿ ಮಾತಾಡಲ್ಲ. ನಾನು ಬುದ್ಧಿವಂತ ಹಾಗಂತ ದಡ್ರನ್ನ ನಾನು ಆಡ್ಕೊಳ್ಳಲ್ಲ. ನನ್ನಲ್ಲೂ ಕೊರತೆ ಇದೆ, ಅವರಲ್ಲೂ ಕೊರತೆ ಇದೆ. ನನ್ನಿಂದ ನನ್ನಲ್ಲಿರುವ ಕೊರತೆ ಅವರ ಸಾಮರ್ಥ್ಯ, ಅವರಲ್ಲಿರುವ ಕೊರತೆ ನನ್ನ ಸಾಮರ್ಥ್ಯ ಆಗಿದೆ. ನಾನು ಏನು ಪಕ್ಕದವ ದಡ್ಡ, ನಾನು ಜಾಣ ಅಂತ ಹಿಗ್ಗುವುದಿಲ್ಲ. ನ ಇನ್ನೊಬ್ಬ ಬಡವ ನನ್ನಲ್ಲಿ ಬೇಕಾದಷ್ಟಿದೆ ಅಂತ ಬೀಗುವುದೂ ಇಲ್ಲ. ಇನ್ನೊಬ್ಬರ ಕೊರತೆ ಇವನಿಗೆ ಸಂತೋಷ ಕೊಡುವುದಿಲ್ಲ. ಇನ್ನೊಬ್ಬರಲ್ಲಿ ಯಾರತ್ರನಾದರೂ ಪಾಪ ಅವರಿಗೆ ಸಿಗ್ ಕೆಲವಂತೀವಿ ಗೊತ್ತಾ, ನನಗೆ ಸಿಗ್ದಿದ್ದಿದ್ದು ಯಾರಿಗೂ ಸಿಗಬಾರ್ದು, ಅವ್ರಿಗೆ ಸಿಗಬಾರ್ದು, ಅಯ್ಯೋ ಅವ್ರು ತೊಗೊಂಬಿಟ್ರಾ, ಅವ್ರು ಮಾಡಿಬಿಟ್ರಾ, ಅವ್ರು ಕೊಟ್ಬಿಟ್ರಾ, ಈ ಥರ ಅವ್ರಿಗೆ ಹೆಸರು ಬಂದುಬಿಡ್ತಾ, ಅವ್ರು ಅಚೀವ್ ಮಾಡಿಬಿಟ್ರಾ, ಹೇಗೆ ಇದೆಲ್ಲ, ಈ ಥರ ಹೊಟ್ಟೆ ಕಿಚ್ಚು ಪಟ್ಕೊಳ್ತಾರಲ್ವ. ಸೊ ಯಾರಲ್ಲಿ ಒಬ್ಬರು ಬೆಳಿಬೇಕಾದ್ರೆ ಅವರು ಬೆಳೀಲಿ ಅಂತ ಮನಸಾರೆ ಆಶೀರ್ವಾದ ಮಾಡ್ತಿರ್ತೀವಲ್ಲ, ಯಾವುದೇ ನಿರೀಕ್ಷೆಗಳಿಲ್ಲದೆ, ನಮಗೇನು ಯೂಸ್ ಇಲ್ಲ, ನಮ್ಮ ಹೆಸರು ಬರ್ತಿಲ್ಲ, ಅಥವಾ ನಮ್ಮನ್ನವರು ಏನು ನನಗೇನು ಲಾಭ ಇಲ್ಲ ಅವ್ರು ಬೆಳೆಯೋದ್ರಿಂದ, ಈ ಥರ ಯಾವ ಮನಸ್ಸನ್ನು ಮನಸ್ಸಲ್ಲಿ ಇಟ್ಕೊಳ್ದೆ ಒಬ್ಬ ವ್ಯಕ್ತಿ ಬೆಳಿಬೇಕಾದ್ರೆ ಮನಸಾರೆ ಹರಿಸ್ತಾರಲ್ವ, ಆ ಭಾವನೆನೇ ಅಸೂಯೆ ಇಲ್ಲದ ಸ್ಥಿತಿ ಅಂತ ಹೇಳ್ತಿದ್ದಾರೆ. ಅದು ನಮ್ಮಲ್ಲಿರಬೇಕು. ಎಷ್ಟು ಪರ್ಸೆಂಟ್ ಇದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ನಾಲ್ಕನೇದು ಶುದ್ಧಿ. ಶೌಚ ಅಂದರೆ ಶುದ್ಧಿ. ಬಹಿರಂಗದ ಶುದ್ಧಿಯೂ ಹೌದು, ಅಂತರಂಗದ ಶುದ್ಧಿಯೂ ಹೌದು. ದೇಹವೂ ಶುದ್ಧವಾಗಿ ಶುದ್ಧವಾಗಿರಬೇಕು, ದೇಶವೂ ಶುದ್ಧವಾಗಿರಬೇಕು. ಇವೆರಡಕ್ಕಿಂತ ಮುಖ್ಯವಾಗಿ ಮನಸ್ಸು ಶುದ್ಧವಾಗಿರಬೇಕು. ತಿನ್ನಬಾರದನ್ನು ತಿನ್ನಬಾರದು, ಆಡಬಾರ್ದು ಮಾತನ್ನು ಆಡಬಾರ್ದು, ನೋಡಬಾರ್ದನ್ನು ನೋಡಬಾರ್ದು, ಸಜ್ಜನರನ್ನು ತೆಗಳಬಾರ್ದು. ಹೇಗಿರಬೇಕೋ ಹಾಗೇ ಇರಬೇಕು. ಇದೇ ಶುದ್ಧಿಯ ಪರಿಧಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನಾವು ಬರೀ ಶುದ್ಧಿ ಅಂದರೆ ಮನೆ ಕ್ಲೀನು ಅಂತ ಅಲ್ಲ. ಒಂದು ನಮ್ಮನ್ನು ನಾವು ಕ್ಲೀನಾಗಿ ಇಟ್ಕೊಳ್ಳೋದು, ಮನೆಯನ್ನು ಕ್ಲೀನಾಗಿ ಇಟ್ಕೊಳ್ಳೋದು, ನಮ್ಮ ಸುತ್ತಮುತ್ತನೂ ಕ್ಲೀನಾಗಿ ಇಟ್ಕೊಳ್ಳೋದು, ನಮ್ಮ ದೇಶನ ಕ್ಲೀನಾಗಿ ಇಟ್ಕೊಳ್ಳೋದು, ಇದೆಲ್ಲದಕ್ಕಿಂತ ಮುಖ್ಯ ನಮ್ಮ ಮನಸ್ಸನ್ನು, ನಮ್ಮ ಭಾವನೆಗಳನ್ನು ಕ್ಲೀನಾಗಿ ಇಟ್ಕೊಳ್ಳೋದು. ಓಕೆ, ಅದು ಒಳ್ಳೆಯ ಕೆಲಸವೇ ಆಗಿರ್ಬೋದು, ಬೇಕಾಗಿರೋ ಕೆಲಸನೇ ಆಗಿರ್ಬೋದು, ಆದರೆ ಶರೀರಕ್ಕೆ ಅತ್ಯಂತ ಕಷ್ಟ ಕೊಡುವ ಕೆಲಸ ನಾವು ಮಾಡಬಾರ್ದು. ಇದನ್ನು ನಾವೇನಂತ ಕರಿತೀವಿ ಇಲ್ಲಿ ಅಂತ ಬಂದಾಗ ಅನಾಯಾಸ ಅಂತ ಕರಿತೀವಿ. ಓಕೆ, ಇದು ಐದನೇ ಗುಣ. ಐದನೇ ಗುಣ ಯಾವುದು ಅಂದರೆ ಅನಾಯಾಸ. ಅಂದರೆ ನಮ್ಗೆ ಇಷ್ಟವಾಗಿರೋ ಕೆಲಸ ಆಗಿರ್ಬೋದು ಅಥವಾ ನಮಗದು ಒಳ್ಳೆ ಕೆಲಸನೇ ಆಗಿರ್ಬೋದು, ಆದರೆ ಶರೀರಕ್ಕೆ ಅತ್ಯಂತ ಕಷ್ಟ ಕೊಡುವ ಕೆಲಸನ ಮಾಡಬಾರ್ದು. ಹೌದಾ, ವರ್ಕೌಟ್ ಮಾಡ್ತೀವಲ್ಲ ಜಿಮ್ಮಲ್ಲಿ, ಮತ್ತು ದೇಹ ದಂಡಿಸಿ ಅಂತ ಹೇಳ್ತಾರಲ್ಲ ಅಂತ ಕೇಳ್ತಿರ್ಬೋದು ನೀವು, ಅಥವಾ ನಿಮಗೆ ಈ ಡೌಟ್ ಬರ್ಬೋದು. ಇಲ್ಲೇನು ಹೇಳ್ತಿರೋದು, ನಮ್ಮ ಮೈಂಡ್ ಲಿಮಿಟೇಷನ್ನ ಜಾಸ್ತಿ ಮಾಡ್ಕೊಬೇಕು, ನಮ್ಮ ಬಾಡಿ ಲಿಮಿಟೇಷನ್ನ ಅರ್ಥ ಮಾಡ್ಕೋಬೇಕು, ನಮ್ಮ ಮೈಂಡ್, ನಮ್ಮ ಬ್ರೈನ್ ಲಿಮಿಟೇಷನ್ನ ಜಾಸ್ತಿ ಮಾಡ್ಕೊಬೇಕು. ಆವಾಗ ನಮ್ಮ ಬಾಡಿ ಸ್ಪಂದಿಸುತ್ತೆ. ಆ್ಯಂಡ್ ನಮ್ಮ ಬಾಡಿ ಲಿಮಿಟೇಷನ್ನ ಅರ್ಥ ಮಾಡ್ಕೊಬೇಕು. ಅಂದರೆ ನನ್ನ ಕೈಲಿ ಆಗುತ್ತೆ ಅಂತ ಹೇಳಿ ಚೆನ್ನಾಗಿ ವರ್ಕೌಟ್ ಮಾಡಿಬಿಡೋದು, ಬೆವರು ಸುರಿಸ್ಬಿಡೋದು, ದಂಡಿಸ್ಬಿಡೋದು ಅಲ್ಲ. ಸುಮ್ಮನೆ ಯೋಚನೆ ಮಾಡಿ, ಹೌದು ದೇಹ ದಂಡಿಸಿ ಅಂತ ಯಾಕೆ ಹೇಳ್ತಾರೆ ಅಂದರೆ, ನಾವು ಹೆಂಗಿದ್ರೂ ಸ್ವಲ್ಪನೂ ದಂಡಿಸ್ತಾ ಇರಲ್ವಲ್ಲ, ಅದಕ್ಕೆ ಸೋಮಾರಿ ಆಗ್ಬಿಟ್ಟಿದ್ದೀವಿ ಅಂತ ದೇಹ ದಂಡಿಸಿ, ದೇಹ ಹಾರ್ಡ್ ವರ್ಕ್ ಮಾಡಿ ಅಂತ ಹೇಳ್ತಾರೆ. ಆದರೆ ಸತ್ಯ ಗೊತ್ತಿರಲಿ, ಇವತ್ತು ಜಿಮ್ಮಲ್ಲಿ ಸಿಕ್ಕಾಪಟ್ಟೆ ವರ್ಕೌಟ್ ಮಾಡಿ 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 ಹತ್ತು ವರ್ಷ ನೀವು ಜಿಮ್ಮಲ್ಲಿ ತುಂಬ ಸ್ಟ್ರಾಂಗಾಗಿ ವರ್ಕೌಟ್ ಮಾಡಿದ್ದೀರಾ ಅಂತ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಒಂದು ಇಪ್ಪತ್ತು ವರ್ಷ ಆದಮೇಲೆ ನಿಮಗೆ ಬಾಡಿಯಲ್ಲಿ ಬೇರೆ ಬೇರೆ ರೀತಿಯಾದಂತಹ ಹಾರ್ಮೋನ್ ಇಂಬಾಲ್ ಇಂಬ್ಯಾಲೆನ್ಸ್ ಆಗಬಹುದು. ಓಕೆ, ಇದಕ್ಕೊಂದು ಎಕ್ಸಾಂಪಲ್ ನಾನು ನಮ್ಮ ಅತ್ತೆಗೆ ಹೇಳ್ತಾ ಇದ್ದೆ. ಅವ್ರಿಗೆ ಮಂಡಿ ಎರಡು ತುಂಬ ಪೇನ್ ಬಂದಿತ್ತು ಒಂದು ಒಂದು five six six years back. ಅಂದರೆ ಅವ್ರಿಗೆ ಕೆಳಗಡೆ ಕುತ್ಕೊಳ್ಳೋಕ್ಕೂ ಆಗ್ತಿರಲಿಲ್ಲ. ನನ್ನ ಮದುವೆ ಆದಾಗಲೇ ಅವ್ರಿಗೆ ಕೆಳಗಡೆ ಕುತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಓಕೆ, ನನಗೆ ಅವ್ರನ್ನ ಅಬ್ಸರ್ವ್ ಮಾಡಿದಾಗ ಅನಿಸಿದ್ದೇನೆಂದರೆ, ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾರೆ. ಅಂದರೆ ಹಸು ಮೇಯಿಸೋದು, ಅಲ್ಲಿಂದ ಹೊ ಏನು ಹೊಲಕ್ಕೆ ಹೋಗೋದು, ಅಲ್ಲೆಲ್ಲ ಕೆಲಸ ಮಾಡೋದು, ಅಲ್ಲಿಂದ ಮತ್ತೆ ಬರೋದು, ಮತ್ತು ಮನೆ ಕೆಲಸ ಮಾಡೋದು, ಮತ್ತು ಒಂಥರ ನಾನ್ ಸ್ಟಾಪ್ ಫಿಸಿಕಲ್ ವರ್ಕ್ ಮಾಡ್ತಾನೆ ಇರ್ತಾರೆ. ನಾನು ಓಕೆ ಅಂತ. ಆಮೇಲೆ ಅವ್ರಿಗೆ ಪೇಯ್ನ್ ಜಾಸ್ತಿ ಆದಾಗ ಇಲ್ಲಿ ಕ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ಮೇಲೆ, ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೊಡ್ಸೋಕ್ಕೆ ಶುರು ಮಾಡಿದ್ಮೇಲೆ ನಾನು ಅವ್ರಿಗೆ ಹೇಳೋಕ್ಕೆ ಸ್ಟಾ ನಾನು ಅವ್ರಿಗೆ ಅದನ್ನೇ ಹೇಳಿದ್ದು, ನೋಡಿ, ನಿಮಗೆ ಏಜ್ ಇದ್ದಾಗ, ನಿಮಗೆ ಸ್ಟ್ರೆಂತ್ ಇದ್ದಾಗ ನಿಮ್ಮ ಲಿಮಿಟ್ನು ಕ್ರಾಸ್ ಮಾಡಿ ನೀವು ಫಿಸಿಕಲ್ ವರ್ಕ್ ಮಾಡಿಬಿಟ್ಟಿರ್ತೀರ. ಓಕೆ, ಆ ಕಾರಣಕ್ಕೆ ಇವತ್ತು ನಿಮ್ಗೆ ಈ ಸಫರ್ ಆಗ್ತಾಯಿದೆ. ನೀವು ಅವಾಗಿಂದನೇ ನಿಮ್ಮ ದೇಹದ ಒಂದೊಂದು ಅಂಗಗಳನ್ನು ಕರೆಕ್ಟಾಗಿ ಎಷ್ಟು ಅದಕ್ಕೆಷ್ಟು ಸಾಧ್ಯ ಅಷ್ಟನ್ನು ನೀವು ಮಾಡ್ತಾ ಬಂದಿದ್ದರೆ ನೀವು ನೂರು ವರ್ಷವೂ ಆರೋಗ್ಯವಾಗಿರ್ಬೋದು.
ಅರ್ಥ ಆಗ್ತಾ ಇದೆಯಾ? ಅಂದರೆ ನೀವು ವರ್ಕೌಟ್ ಮಾಡಬೇಡಿ, ಎಕ್ಸಸೈಸ್ ಮಾಡಬೇಡಿ, ಅಥವಾ ನೀವು ಹಾರ್ಡ್ ವರ್ಕ್ ಮಾಡಬೇಡಿ, ಫಿಸಿಕಲ್ ವರ್ಕ್ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಅದು ಸೋಮಾರಿ ಆಗಿದ್ದರೆ ನಾವು ಎಷ್ಟು ಮಾಡ್ಬೇಕು ಮಾಡಬೇಕು. ಆದರೆ ದೇಹ ದಂಡಿಸೋ ಹಾಗೆ ನಾವು ಮಾಡಬಾರ್ದು. ಅಂದರೆ ಅನಾಯಾಸ ನಮ್ಮ ನಮಗೆ ಎದ್ದೊಳಕ್ಕೆ ಆಗ್ತಿಲ್ಲ, ದೇಹಕ್ಕೆ ನಿಶಕ್ತಿ ಥರ ಮಾಡ್ಕೋಬಾರ್ದು. ಓವರ್ ಎಕ್ಸಸೈಸ್, ಓವರ್ ವರ್ಕೌಟ್ ಅಥವಾ ಓವರ್ ಬಾಡಿ ಮೇಂಟೈನ್ ಮಾಡ್ತೀವಿ ಅಂತ ಓವರಾಗಿ ಮಾಡಬಾರ್ದು. ತುಂಬ ಜನ ಚೆನ್ನಾಗಿ ಕಾಣಿಸ್ಬೇಕು, ಫಿಟ್ನೆಸ್ ಅಂತ ಹೇಳಿ, ಸಿಕ್ಸ್ ಪ್ಯಾಕ್ ಅಂತ ಹೇಳಿ ಮಾಡ್ತಾರೆ. ಮಾಡಲಿ, ಗೈಡೆನ್ಸಿಂದ ಮಾಡಲಿ, ಲಿಮಿಟಲ್ಲಿ ಮಾಡಲಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ನಾವು ಹೇಗೆ ಕಾಣಿಸ್ಬೇಕು ಅಂತ ಅಲ್ಲ, ನಾವೆಷ್ಟು ಆರೋಗ್ಯವಾಗಿರಬೇಕು ಅಂತ. ತುಂಬ ಕೇಸಸ್ನ ನೋಡಿದ್ದೀವಿ. ನಾನು ಅದ್ರ ಬಗ್ಗೆ ಅಪೋಸ್ ಮಾಡ್ತಾ ಇಲ್ಲ, ಬಟ್ ಇಲ್ಲಿ ಹೇಳ್ತಾ ಇರೋದು ನಮ್ಮ ದೇಹಕ್ಕೆ ಆಯಾಸ ಕೊಡಬಾರ್ದು, ಹಾಗೆ ಬೇರೆಯವ್ರಿಗೂ ಕೂಡ ನಾವು ಆಯಾಸ ಮಾಡಬಾರ್ದು ಅಂತ. ಇದಕ್ಕೆ ಯೋಗದಲ್ಲಿ ಒಂದು ಮಾತು ಹೇಳ್ತಾರೆ. ಯೋಗ ಗುರು ಯಾರು, ಪತಾಂಜಲಿ ಮಹರ್ಷಿ ಇದ್ದಾರಲ್ಲ, ಅವ್ರು ಏನು ಹೇಳ್ತಾರೆ ಅಂದರೆ ಆಸನಗಳ ಬಗ್ಗೆ. ಹಠ ಯೋಗ ಬಂದು ಆ್ಯಕ್ಚುಲಿ ತುಂಬ ಹಾರ್ಡ್ ವರ್ಕ್ ಮಾಡುವಂಥದ್ದಲ್ವ. ಸೊ ಪತಾಂಜಲಿ ಅವ್ರು ಏನು ಹೇಳ್ತಾರೆ ಅಂದರೆ ಸ್ಥಿರಂ ಸುಖಂ ಆಸನಂ ಅಂತ ಹೇಳ್ತಾರೆ. ಅಂದರೆ ನೀವು ಆಸನಗಳನ್ನ ಮಾಡಬೇಕಾದ್ರೆ, ಯೋಗಾಸನ ಮಾಡಬೇಕಾದ್ರೆ ನಾವು ಯೂಟ್ಯೂಬಲ್ಲಿ ಯಾರನ್ನಾದ್ರೂ ನೋಡ್ತೀವಿ, ಅವರು ಫುಲ್ ಬೆಂಡಾಗ್ಬಿಟ್ಟಿರ್ತಾರೆ ಕಾಲಿಗೆ, ಅವ್ರು ಹೆಂಗೆ ಬೇಕು ಹಾಗೆಲ್ಲ ಟರ್ನ್ ಆಗಿಬಿಟ್ಟಿರ್ತಾರೆ. ನಾವು ಫಸ್ಟ್ ಡೇ ಯೋಗಕ್ಕೆ ಸೇರ್ಕೊಂಡಿರ್ತೀವಿ, ಅವ್ರ ಥರನೇ ಫುಲ್ಲು ಇಮಿಡಿಯೇಟ್ ಅವತ್ತೇ ಸರಿ ಹೋಗ್ಬಿಡ್ಬೇಕು ಅಂದ್ಬಿಟ್ಟು ಸ್ಟ್ರೆಚ್ ಮಾಡೋಕ್ಕೆ ಹೋಗ್ತೀವಿ. ಹಾಗೆ ಮಾಡಬಾರ್ದು. ನಮಗೆ ಇವತ್ತು ಇಷ್ಟು ತಿರ್ಗೋಕ್ಕಾಗತ್ತೆ, ಇಷ್ಟು ಬೆಂಡ್, ಇವತ್ತಿಷ್ಟು ಬೆಂಡ್ ಮಾಡೋಕ್ಕಾಗತ್ತೆ, ನಾಳೆ ಒಂಚೂರು ಬೆಂಡ್ ಮಾಡೋಣ, ನಾಡಿದ್ದೊಂಚೂರು ಬೆಂಡ್ ಮಾಡೋಣ, ಒಂದು ತಿಂಗಳಾದರೂ ಪರವಾಗಿಲ್ಲ, ನನ್ನ ದೇಹಕ್ಕೆ, ನನ್ನ ದೇಹದಲ್ಲಿರೋ ಅಂಗಾಂಗಗಳಿಗೆ ತೊಂದರೆ ಕೊಡ್ದಂಗೆ ನಾವು ಬೆಂಡಾಗಬೇಕು. ಎರಡೇ ದಿನಕ್ಕೆ ನಾನು ಅವ್ರ ಥರ ಸುತ್ಕೊಂಡ್ಬಿಡಬೇಕು ಅನ್ನೋ ಎಕ್ಸ್ಪೆಕ್ಟೇಷನಲ್ಲಿ ಕೆಲವರು ಹಾರ್ಡ್ ವರ್ಕ್ ಮಾಡ್ತಾರೆ. ಹಾಗಾಗೇ ಮೂಳೆಗಳು ಪೆಟ್ಟುಗಳನ್ನ ಮಾಡ್ಕೊಳ್ಳೋದು. ಓಕೆ, ಅದಕ್ಕೆ ಪತಾಂಜಲಿ ಮಹರ್ಷಿ ಯೋಗದಲ್ಲಿ ಆವಾಗಲೇ ಹೇಳಿಬಿಟ್ಟಿದ್ದಾರೆ ಸ್ಥಿರಂ ಸುಖಂ ಆಸನಂ ಅಂತ. ಅಂದರೆ ನೀವು ಸ್ಥಿರವಾಗಿ ಒಂದೇ ಪೊಸಿಷನಲ್ಲಿ ಸುಖವಾಗಿ ಕುತ್ಕೊಳ್ಳೋ ಹಾಗೆ ಕುತ್ಕೊಳ್ಳೋದು ಆಸನ ಅಂತ. ನಿಮಗೆ ಸುಖ ಇರಬೇಕು ನೀವು ಕುತ್ಕೊಳ್ಳೋ ಅಂಥ ಆಸನಗಳಲ್ಲಿ, ಪೇನ್ ಬರ್ತಾ ಇರಬಾರ್ದು. ನಿಮಗೆ ಪೇನ್ ಬರ್ತಿದೆ ಅಂದರೆ ಅದನ್ನು ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಾ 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 ಇನ್ಕ್ರೀಸ್ ಮಾಡಿ, ನೋವು ನೋವು ಮಾಡ್ಕೊಂಡು ಮಾಡ್ಕೊಂಡು ಮಾಡಬೇಡಿ ಅಂತ ಹೇಳ್ತಾರೆ. ಓಕೆ, ಅದನ್ನು ಎಷ್ಟು ಇಂಪಾರ್ಟೆಂಟಾಗಿ ತಿಳ್ಕೊಬೇಕು ನೋಡಿ, ನಾವು ಎಷ್ಟು ಲಿಮಿಟಲ್ಲಿರಬೇಕು ನಮ್ಮ ದೇಹದ ಬಗ್ಗೆ. ಇನ್ನು ಆರನೇ ಗುಣ ಯಾವುದು? ಬದುಕಿನಲ್ಲಿ ಏನು ಮಾಡಬಹುದು ಅದನ್ನು ಬದುಕು ಬದುಕಿನ ಸೌಕರ್ಯ ಅಂತ ಹೇಳಿ ನಾವು ಹೇಳ್ಬೋದು. ಇದೇ ಸಮಸ್ಯೆಯೂ ಹೌದು. ಅಂದರೆ ಮನುಷ್ಯ ಇದನ್ನು ದುರ್ಬಳಕೆ ಮಾಡ್ಕೊಳ್ಳೋದೇ ಹೆಚ್ಚು. ಏನು ಮಾಡಬೇಕೋ ಅದನ್ನು ನಾವು ಮಾಡ್ತಾ ಇಲ್ಲ, ಏನು ಮಾಡಬಾರ್ದೋ ಅದನ್ನೇ ಮಾಡ್ತಾ ಇದ್ದೀವಿ. ಅದಕ್ಕೆ ವಿರುದ್ಧವಾದದ್ದೇ, ಇದಕ್ಕೆ ವಿರುದ್ಧವಾದ ಪದಾನೇ ಮಂಗಳ. ಮಂಗಳ, ಓಕೆ, ಮಂಗಲ ಅಂದರೆ ಮಾಡಬೇಕಾದದ್ದನ್ನೇ ಮಾಡಬೇಕು, ಮಾಡಬಾರ್ದು ಅಂತಿರೋದನ್ನು ಮಾಡಬಾರ್ದು. ಏನು ಇದು ಕೂಡ ನ ನನಗೂ ಅನ್ವಯ, ಬೇರೆಯವ್ರಿಗೂ ಅನ್ವಯ. ಬೇರೆಯವ್ರ ಹತ್ರನೂ ಮಾಡಬಾರ್ದಿರೋ ಕೆಲಸ ಮಾಡಿಸ್ಬಾರ್ದು, ನಾವು ಮಾಡಬಾರ್ದಿರೋದನ್ನು ಮಾಡಬಾರ್ದಿರೋದನ್ನು ಮಾಡದೇ ಇರೋದನ್ನೇ ನಾವಿಲ್ಲಿ ಮಂಗಲ ಅಂತ ಕರೆಯೋದು. ಇನ್ನೊಬ್ಬರಿಗೆ ಕೇಡು ಬಯಸದೇ ಇರೋದು, ನಮಗೂ ಕೇಡು ಬಯಸದೇ ಇರೋದು, ನಾವು ಬೇರೆಯವ್ರಿಗೆ ಕೇಡು ಬಯಸಿ ಅಂತ ಹೇಳ್ಕೊಡದೇ ಇರೋದು. ಓಕೆ, ಇನ್ನು ಏಳನೇದು ಯಾವುದು ಅಂದರೆ ದಿನವೂ ಕೊಡ ಏನು ದಿನವೂ ಕೊಡಬೇಕು, ಕೊಡುತ್ತಲೇ ಇರಬೇಕು. ಓಕೆ, ಇದು ಎಷ್ಟು ಚೆನ್ನಾಗಿದೆ ನೋಡಿ. ಅಂದರೆ ಏಳನೇ ಗುಣ ಕಾರ್ಪಣ್ಯದಲ್ಲಿ ಬರುತ್ತೆ ಅಲ್ವಾ, ಅಂದರೆ ಅಕಾರ್ಪಣ್ಯ ಅಂತಾರೆ. ದಿನವೂ ಕೊಡಬೇಕು, ಕೊಡುತ್ತಲೇ ಬದುಕಬೇಕು. ಯಾಕಂದರೆ ಬದುಕಿನ ಎಲ್ಲವೂ ಪಡೆದು ಬದುಕಿನ ಬದುಕೆ ಎಲ್ಲವನ್ನು ಪಡೆದುಕೊಂಡಿದ್ದು, ಹಾಗಾಗಿ ಕೊಡುತ್ತಾ ಸಾಗಬೇಕು. ಎಷ್ಟು ಕೊಡಬೇಕು? ಇಷ್ಟು ಎಂದೇನಿಲ್ಲ, ಇಷ್ಟು ಇಷ್ಟಿಷ್ಟಾದರೂ ಕೊಡಬೇಕು, ಇಷ್ಟಿಷ್ಟಾದರೂ ಕೊಡಬೇಕು. ಅದು ದಾನ, ಅದು ಪುಣ್ಯದ ಸಾಧನ. ಆದರೆ ಕೊಡುವಾಗ ಮನಸ್ಸು ತುಂಬಿರಬೇಕು. ಕಳೆದುಕೊಳ್ಳುವ ಭಾವನೆಯಿಂದ ಕೊಡುವುದಲ್ಲ, ಕೃತಜ್ಞತೆ ಭಾವದಿಂದ ಕೊಡಬೇಕು. ಯಾಕಂದರೆ ಇರುವುದು ನಮ್ಮದಲ್ಲ, ನಮ್ಮ ಬಳಿಗೆ ಬಂದಿರುವುದಷ್ಟೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ರೀತಿ ನಾವು ಬಾಳಬೇಕು. ಓಕೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದಂಥವರಂತೆ ಬಾಳಿರು ಅಂತ ಹೇಳ್ತಾರೆ. ಸೊ ಇಲ್ಲಿ ನಾವು ಇದನ್ನು ಏನು ಪ್ರಾಕ್ಟೀಸ್ ಮಾಡಬೇಕು. ಇಲ್ಲದ್ದನ್ನು ಪಡೆದುಕೊಡಿ, ಇದ್ದದ್ದನ್ನು ಕೊಡಿ, ಇಲ್ಲದ್ದನ್ನು ಕೊಡಿ, ಇದ್ದವರಿಗೂ ಕೊಡಿ, ಇಲ್ಲದವರಿಗೂ ಕೊಡಿ. ಅಂದರೆ ಹಕ್ಕಿಗೆ ಕಾಳು ಹಾಕಿ, ಗಿಡಕ್ಕೆ ನೀರು ಹಾಕಿ, ಒಟ್ಟಿನಲ್ಲಿ ದಿನವೂ ಕೊಡುತ್ತಾ ಇರಿ, ಹಂಚಿ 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 ಬದುಕಿ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕಾರ್ಪಣ್ಯ ಅಕಾರ್ಪಣ್ಯ ಅಂತ ಕರೀತಾರೆ. ಫಾರ್ ಎಕ್ಸಾಂಪಲ್ ಏನಂದರೆ, ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಇದನ್ನು ಪ್ರಾಕ್ಟೀಸ್ ಮಾಡೋಣ ಅಲ್ವಾ. ಇವ ಇವತ್ತೊಂದು ಡೇ ಬೆಳಗ್ಗೆಯಿಂದ ಸಂಜೆ ತನಕ ಎಷ್ಟಾಗುತ್ತೆ ಅಷ್ಟು ನಾವು ಬೇರೆಯವ್ರಿಗೆ ಸರ್ವೀಸ್ ಮಾಡೋದು, ನಮಗೂ ಮಾಡ್ಕೊಳ್ಳೋಣ, ಬೇರೆಯವ್ರಿಗೆ ಸರ್ವೀಸ್ ಮಾಡೋದು. ಅಂದರೆ ಯಾವುದಾದ್ರೂ ಮಕ್ಕಳು ಬರ್ತಾರೆ, ಲೈಕ್ ಒಂದು ಚಾಕ್ಲೇಟ್ ಕೊಡೋದಾಗಿರ್ಬೋದು, ಹೆಲ್ದಿ ಅಲ್ಲ ಅಲ್ಲ ಹಣ್ಣು ಕೊಡೋದಾಗಿರ್ಬೋದು, ಅಥವಾ ಏನು ಯಾರಿಗೋ ಡ್ರಾಪ್ ಕೊಡೋದಾಗಿರ್ಬೋದು, ಯಾರೋ ಡ್ರಾಪ್ ಕೇಳ್ತಾರೆ ಡ್ರಾಪ್ ಕೊಡೋದಾಗಿರ್ಬೋದು, ಅಥವಾ ಯಾರೋ ಏನೋ ಕೇಳ್ತಾರೆ. ಸೊ ಈ ಥರ ಚಿಕ್ಕ ಚಿಕ್ಕದು ನಮ್ಮ ಕೈಲಿ ಕೊಡೋಕ್ಕಾಗುವಂಥದ್ದು. ಆಚೆ ಕಡೆ ಇವಾಗ ಬೇಸಿಗೆ ಇದೆ, ನೀರಲ್ಲಿ ಒಂದು ಒಂದು ಮಡಿಕೆಯಲ್ಲಿ ನೀರು ಆಚೆ ಕಡೆ ಇಟ್ಟರೆ ಪಕ್ಷಿಗಳು ಬಂದು ಕುಡಿದು ಹೋಗುತ್ತೆ. ಓಕೆ, ಸೊ ನಮ್ಮ ಮನೆ ಮೇಲ್ಗಡೆ ಎಲ್ಲ ಇಟ್ಟಿರ್ತೀವಿ, ಎಷ್ಟು ಪಾರಿವಾಳಗಳು ಬಂದು ಅದಲ್ಲೊಂದು ಅಲ್ಲೊಂದು ಕೂತ್ಕೊಂಡು ಅದೆಷ್ಟು ಮೊಟ್ಟೆಗಳು ಹಾಕಿ ಹೋಗುತ್ತೋ ಗೊತ್ತಿಲ್ಲ. ಓಕೆ, because ಪಾಪ ಈ ಬಿಸಿಲಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರೋದಿಲ್ಲ. ಸೊ ನಮ್ಮ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟು ಕೊಡೋಣ. ಅಷ್ಟು ದೊಡ್ಡ ಮನೆಗಳಲ್ಲಿ ಅಥವಾ ಚಿಕ್ಕ ಮನೆಗಳಲ್ಲಿ ಒಂದು ಚಿಕ್ಕ ಜಾಗ ಪಕ್ಷಿ ಪ್ರಾಣಿಗಳಿಗೆ ಅವ್ರ ಜಾಗಕ್ಕೆ ಬಂದು ಮನೆ ಕಟ್ಕೊಂಡಿದ್ದೀವಿ ನಾವು, ಅವ್ರಿಗೆ ಬಿಡಲ್ಲ ಅಂದರೆ ಹೇಗೆ ಅಲ್ಲ. ಅವ್ರ ಜಾಗಕ್ಕೆ ಬಂದು ನಾವು ಮನೆ ಕಟ್ಕೊಂಡಿದ್ದೀವಿ, ಅವ್ರು ನಮ್ಮ ಮನೆಗೆ ಬಂದಾಗ ಪಾರಿವಾಳ ಮನೆ ಮೇಲೆ ಕೂರಬಾರ್ದು, ಅದು ದರಿದ್ರ, ಈ ಥರ ಏನೇನೋ ಮಾತಾಡ್ತಾರೆ. ಅವ್ರ ಮನೆಗೆ ಬಂದು ನಾವು ಕೂತ್ಕೊಂಡಿದ್ದೀವಿ, ಅವ್ರಿಗೆ ಜಾಗ ಕೊಟ್ಟಿಲ್ಲ ಅಂದರೆ ಹೇಗೆ ಅಲ್ವಾ? ಈ ಗುಣಗಳನ್ನು ನಾವು ಬೆಳೆಸ್ಕೋಬೇಕು. ಆವಾಗಿನ ಋಷಿಮುನಿಗಳು ಅವರ ಆಶ್ರಮಗಳಲ್ಲಿ ಪಾರಿವಾಳ ಗೂಡಿರ್ತಾ ಇರಲಿಲ್ವಾ, ಮೊಟ್ಟೆ ಹಾಕ್ತಾ ಇರಲಿಲ್ವಾ? ಅದು ಕೆಟ್ಟದ್ದ?
ಕರೆಕ್ಟ್. ಸೊ ಎಲ್ಲ ಒಂದು ಪದ್ಧತಿ ಓಕೆ, ಬಟ್ ಮೂಢನಂಬಿಕೆ ಆಗೋದು ಬೇಡ. ಸೊ ಕಾ ಅಕಾರ್ಪಣ್ಯ ಗುಣವೂ ನಮ್ಮ ಜೊತೆಲಿರಬೇಕು. ನಾಲ್ಕನೇದು, I am sorry, ಎಂಟನೇದು ತೃಪ್ತಿ. ಅತೃಪ್ತಿ ಇರಬಾರ್ದು. ಸಿಕ್ಕಿದ್ರಲ್ಲಿ ನಮಗೆ ತೃಪ್ತಿ ಇರಬೇಕು. ಸಿಗಲಿಲ್ಲ ಅಂದರೂ ಕೊರಗಬಾರ್ದು. ಕಡಿಮೆ ಅಂತ ನೋವು ಪಡ್ಕೋಬಾರ್ದು. ಜಾಸ್ತಿ ಇದೆ ಅಂತ ಹಿಗ್ಲೂಬಾರ್ದು. ಇನ್ನೊಬ್ಬರಿಗೆ ಸೇರಿದ್ದನ್ನು ಬಯಸಬಾರ್ದು. ಅದು ಇನ್ನೊಬ್ಬರ ಹತ್ರ ಇರೋದನ್ನು ಹಾಳು ಮಾಡಬಾರ್ದು. ಓಕೆ, ಇದೇ ತೃಪ್ತಿ ಅಂತ ಹೇಳ್ಬೋದು. ಅಂದರೆ ಅಸ್ಪೃಹ ಅಂತ ನಾವೇನು ನಿನ್ನೆ ಓದಿದ್ವಿ, ಅದು ಸಂಸ್ಕೃತ ಪದ, ಅದಕ್ಕೆ ಕನ್ನಡದಲ್ಲಿ ತೃಪ್ತಿ ಅಂತ. ಸೊ ಇಷ್ಟು ಇದ್ದವನೇ ದೊಡ್ಡವನು, ಲೋಕಕ್ಕೆ ಬೇಕಾದವನು. ಯಾಕಂದರೆ ಈ ಆತ್ಮಗುಣವಂತವನಿಂದಲೇ ಲೋಕಕ್ಕೆ ಒಳಿತು, ಇಲ್ಲದವರಿಂದ ಅಪಾರ ಕೆಡುಕು ಅಂತ ಹೇಳ್ತಾ ಇದ್ದಾರೆ. ಇನ್ನಷ್ಟು ಹೇಳದ್ ಇನ್ನು ಇನ್ನಷ್ಟು ಹೇಳಲಷ್ಟೇ ಈ ಪುಸ್ತಕ ಮಾಡಿರೋದು. ಇದು ಎಷ್ಟೊಂದು ಕತೆಗಳನ್ನು ಇಟ್ಕೊಂಡಿದೆ. ಹಾಗಿರೋ ಆಗಿರೋ ಕತೆ, ಹೀಗಿರೋ ಕತೆ, ಓಕೆ, ದೇಶ ವಿದೇಶಗಳ ಕತೆ, ಎಲ್ಲ ಕತೆಗಳನ್ನು ಕಟ್ಟಿಕೊಂಡು ಜಗತ್ತಿನ ಒಳಿತಿಗಾಗಿ ಈ ಒಂದು ಬೆಸ್ಟ್ ಥಿಂಗ್ಸ್ನ ಸೆಲೆಕ್ಟ್ ಮಾಡಿದ್ದಾರೆ. ಅದಕ್ಕಾಗಿ ಓದೋಣ ಬನ್ನಿ. ಯಾವ ಕತೆ ಯಾವುದಕ್ಕೆ ಅಂತ ನೀವೇ ಹೊಂದಿಸಿಕೊಳ್ಳಿ. ಯಾಕಂದರೆ ಹೊಂದಿಕೊಂಡರೆ ಬದುಕು, ಹೊಂದಿಸಿ ಬರೆದುಕೊಂಡರಷ್ಟೇ ಯಶಸ್ಸು. ಎಷ್ಟು ಚೆನ್ನಾಗಿದೆ ನೋಡಿ, ಹೊಂದಿಕೊಂಡರೆ ಬದುಕು, ಹೊಂದಿಸಿ ಬರೆದುಕೊಂಡರಷ್ಟೇ ಯಶಸ್ಸು. ಸೊ ಈ ಎಂಟು ಆತ್ಮಗುಣಗಳು ಯಾವ್ಯಾವುದು ಅಂತ ಮತ್ತೆ ನಾನು ನಿಮಗೆ ರಿಪೀಟ್ ಮಾಡೋದಾದರೆ, ದಯೆ, ಸಹನೆ, ಅಸೂಯೆ ಇಲ್ಲದೆ ಇರೋದು, ಅನಾಸೂಯೆ, ಆ್ಯಂಡ್ ಶೌಚ ಅಂದರೆ ಶುದ್ಧಿಯಾಗಿರೋದು, ಅನಾಯಾಸ. ಓಕೆ, ನೆಕ್ಸ್ಟ್ ಮಂಗಳ, ಯಾವಾಗಲೂ ಕ್ಯಾ ಬೇರೆಯವ್ರಿಗೆ ಕೆಡಕ್ಕೆ ಬಯಸದೇ ಇರೋದು, ಅಕಾರ್ಪಣ್ಯ, ಬೆಳಗ್ಗೆಯಿಂದ ಸಂಜೆ ತನಕ ಏನಾದರೂ ಒಂದು ಕೊಡ್ತಾ ಇರೋದು ನಮ್ಮ ಲೈಫಲ್ಲಿ, ಆ್ಯಂಡ್ ಎಂಟನೇದು ತೃಪ್ತಿ. ಈ ಎಂಟು ಗುಣಗಳು ನಮ್ಮಲ್ಲಿದ್ದರೆ ನಮ್ಮ ಆತ್ಮದಲ್ಲಿ ನಮಗೆ ನೆಮ್ಮದಿ ಇರುತ್ತೆ. ಇದು ಈ ಕ ಈ ಒಂದು ಬುಕ್ಕಿನ ಸಾರಾಂಶ. ಆದರೆ ಇದಕ್ಕೆ ಒಂದೊಂದೊಂದೊಂದೇ ಕತೆಗಳನ್ನು ಕೊಡ್ತಾ ಹೋಗಿದ್ದಾರೆ. ಈ ಗುಣಗಳು ಇರುವಂತಹ ಕತೆಗಳನ್ನು ಕೊಡ್ತಾ ಹೋಗಿದ್ದಾರೆ. ಆ್ಯಂಡ್ ಈ ಗುಣಗಳಿದ್ದಿದ್ದಕ್ಕೆ ಅವ್ರಿಗೆ ಏನೆಲ್ಲ ಸಿಕ್ತು ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದಾರೆ. ಅದನ್ನು ನಾಳೆಯಿಂದ ಓದೋಣ. ಸೊ ಎಂಟು ಗುಣಗಳನ್ನು ನಾವು ಇಟ್ಕೊಂಡ್ರೆ, ಆತ್ಮಗುಣ ಇದ್ದರೆ ಎಂಟು, ಈ ಎಂಟು ನಮ್ಮ ಆತ್ಮದಲ್ಲಿ ಇದ್ದರೆ ನಾವು ನೆಮ್ಮದಿಯಾಗಿರ್ಬೋದು. Thank you.